ಸುತ್ತಕೊಂಡು ನೀವು ನನ್ನ ನನ್ನ ನೀವು ಮ್ಯಾಜಿಸ್ಟ್ರೇಟ್ ಹತ್ರ ಪಡೆದು ಮಾಡಲಿಲ್ಲ ನನಗೆ ನನ್ನ ಕಸ್ಟಡಿ ತಗೊಂಡಿಲ್ಲ ನನ್ನನ್ನ ನನ್ನ ಕೊಲೆ ಮಾಡಕ್ ಮಾಡಿದ್ದೀರ ಅಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ ಯಾರು ನಿಮ್ಗೆ ಹಬ್ಬ ಕೊಟ್ರ ನಿಮ್ಗೆ ಇಲ್ಲಿ ಕೊಲೆ ಮಾಡೋ ಸಂಚು ಮಾಡಿದಿರಿ ನೀವು ನಾನು ಎಲ್ಲಿ ಎಲ್ಲಿ ಎಲ್ಲೂ ಬರೋದಿಲ್ಲ ಎಲ್ಲೂ ಬರೋದಿಲ್ಲ ನೀವು ನನಗೆ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನಾನು ಮರ್ಡರ್ ಮಾಡೋಕೆ ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದೀರಿ ನೀವು ಇಲ್ಲ ಅಂದ್ರೆ ಯಾಕೆ ನೀವು ಸುತ್ತಾ ಇದೀರಿ ಹನ್ನೊಂದು ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ತಕೊಂಡ್ರಿ ನೀವು ಯಾಕೆ ನೀವು ಸುತ್ತಾ ಇದೀರಿ ನನ್ನನ್ನ ನನಗೆ ಇಂಜುರಿ ಆದ್ಮೇಲೆ ಮೂರು ಗಂಟೆ ಮೂರುವರೆ ಗಂಟೆ ಮೇಲೆ ನೀವು ಫಸ್ಟ್ ಏಡ್ ಮಾಡ್ತಿದ್ದೀರಿ ನೀವು ಮೂರುವರೆ ಗಂಟೆ ಮೇಲೆ ಫಸ್ಟ್ ಏನ್ ಮಾಡಿದೀರಿ ನಾನೇನ್ ಕ್ರಿಮಿನಲ್ ನಾನೇನ್ ಟೆರರಿಸ್ಟ್ ರಾಜಕೀಯ ನಿಮ್ ಸರ್ಕಾರಕ್ಕೆ ಒಂದು ಮರ್ಯಾದೆ ಇರ್ಲಿ ಕಾನೂನಿಗೆ ಒಂದು ಮರ್ಯಾದೆ ಇರ್ಲಿ ಏನ್ ಮಾತಾಡ್ತಾ ಇದ್ರಿ ಏನಾಯ್ತು ನೀವು ನನ್ನ ಮಾಡ್ರು ಬೇಕಾದ್ರೂ ಮಾಡಿ ಎನ್ಕೌಂಟ್ರಿ ಮಾಡ್ತೀರಾ ಮಾಡಿ ಏನ್ ಮಾಡ್ತೀರಿ ಮಾಡಿ ಮಾಡಿ ಏನ್ ಮಾಡ್ತೀರಿ ಮಾಡಿ ಮಾಡಿ ನೀವೇನ್ ಮಾಡ್ತೀರಿ ಮಾಡಿ ಮಾಡಿ ನೀವೇನ್ ಮಾಡ್ತೀರಿ ಮಾಡಿ ಮಾಡಿ ನೀವು ಎನ್ಕೌಂಟ್ರ್ ಮಾಡಿ ಮಾಡಿ ನೀವು ಎನ್ಕೌಂಟ್ರ್ ಮಾಡ್ತೀರಾ ಮಾಡಿ ನೀವೇನ್ ಮಾಡ್ತೀರಿ ಮಾಡಿ ನಿಮ್ ಉದ್ದೇಶ ಏನ್ರಿ ನಿಮ್ ಉದ್ದೇಶ ಉದ್ದೇಶ